Hello friends, welcome back to ASHA'S Creativity. ಇಲ್ಲಿ ನಾನು ಆರೆಳೆ ದಾರ ತೊಗೊಂಡಿದ್ದೀನಿ, ಹಾಗೆ 0.75 mm ಕ್ರೋಶೆ ತೊಗೊಂಡಿದ್ದೀನಿ. ಮೊದಲು ದಾರನ ಬಟ್ಟೆಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ 2 ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ 2 ಚೈನ್ ಹಾಕೋಬೇಕು. 2 ಚೈನ್ ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಬಟ್ಟೆಗೇನೆ ನಾನು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಫಸ್ಟ್ 2 ಚೈನ್ ಹಾಕಿರೋದನ್ನು ಒಂದು ಡಬಲ್ ಕ್ರೋಶೆ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ಈಗ ನಾನು ಹಾಕ್ತಾ ಇರೋದು ಎರಡನೇ ಡಬಲ್ ಕ್ರೋಶೆ ಅಂತ ಕನ್ಸಿಡರ್ ಆಗುತ್ತೆ. ಈಗ ನೆಕ್ಸ್ಟ್ ಮತ್ತು ಒಂದು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಇದೇ ಥರ 4 ಡಬಲ್ ಕ್ರೋಶೆ ಹಾಕೋಬೇಕು. ಈಗ 3 ಆಯಿತು, ನಾಲ್ಕನೇದು ಡಬಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಬಟ್ಟೆಗೇನೆ ಡೈರೆಕ್ಟಾಗಿ ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಅದು ಕರೆಕ್ಟಾಗಿ ಎಲ್ಲ ಒಂದೇ ಲೆಂತಲ್ಲಿ ಬರೋ ಥರ ಹಾಕೋಬೇಕು. 4 ಡಬಲ್ ಕ್ರೋಶೆ ಆದಮೇಲೆ ನಾನು ಇಲ್ಲಿ ಒಂದು 5 ಚೈನ್ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ 5 ಚೈನ್ ಹಾಕೊಳ್ಳೋದಾದ್ಮೇಲೆ ಆ 5 ಚೈನು ಎಲ್ಲಿಗೆ ಬರುತ್ತೋ ಅಲ್ಲಿಗೇನೆ ಮತ್ತೆ ನಾನು ಇಲ್ಲಿ ಡಬಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ಸೊ ಈಗಲೂ ಅಷ್ಟೇ ನಾನು 4 ಸಲ ಡಬಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ಈ ಬೇಸ್ ಲೈನ್ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. 4 ಡಬಲ್ ಕ್ರೋಶೆ ಹಾಗೆ 5 ಚೈನ್ ಇದೇ ಥರ ಕಂಟಿನ್ಯೂ ಆಗುತ್ತೆ. ಕರೆಕ್ಟಾಗಿ ನೋಡ್ಕೊಂಡು ನೀವು ಡಬಲ್ ಕ್ರೋಶೆಸ್ ಹಾಕೋಬೇಕು. ಕೆಳಗಡೆ ಲೆಂತ್ ಕೂಡ ಕರೆಕ್ಟಾಗಿ ಒಂದೇ ಸಮದಲ್ಲಿ ಬರಬೇಕು, ಇಲ್ಲಾಂದರೆ ಡಿಸೈನ್ ಚೆನ್ನಾಗಿ ಕಾಣಿಸಲ್ಲ. ಹಾಗೇನೆ 5 ಚೈನ್ದು ಏನು ಡಬಲ್ ಕ್ರೋಶೆ ಲಾಕ್ ಮಾಡ್ಕೋತೀರಲ್ಲ ಅದನ್ನು ಕೂಡ ಕರೆಕ್ಟಾಗಿ ಬರಬೇಕು, ಇಲ್ಲ ಅಂತಂದರೆ ಸೀರೆ ಎಲ್ಲ ಮಡ್ಚ್ಕೊಂಡಂಗೆ ಆಗತ್ತೆ. ನಾನು ಇದು ಕರೆಕ್ಟ್ ರೈಟ್ ಸೈಡಿಂದ ಹಾಕ್ತಾ ಇದ್ದೀನಿ ಸೀರೆದು. ನೋಡಿ, ಮತ್ತೆ ನಾನೀಗ 4 ಡಬಲ್ ಕ್ರೋಶೆ ಹಾಕೊಳ್ಳೋದಾದಮೇಲೆ ಮತ್ತೆ 5 ಚೈನ್ ಹಾಕೋತಾ ಇದ್ದೀನಿ. ಸೊ ಇದೇ ಥರ ಈ ಬೇಸ್ ಲೈನ್ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಾನು ನೆಕ್ಸ್ಟ್ಗೆ ಆರೆಂಜ್ ಕಲರ್ ದಾರನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ನಿಮ್ಮದು ಸೀರೆ ಯಾವ ಕಲರ್ ಇರುತ್ತೋ ಆ ಕಲರ್ ಕಾಂಬಿನೇಷನ್ ಯೂಸ್ ಮಾಡ್ಬೋದು. ಮೊದಲು ಆರೆಂಜ್ ಕಲರ್ ದಾರನ ಲಾಕ್ ಮಾಡಿಕೊಂಡೆ. ಈಗ ನಾನು ನೆಕ್ಸ್ಟ್ಗೆ ಮತ್ತೊಂದು ಸಲ ಲಾಕ್ ಮಾಡ್ತಾ ಇದ್ದೀನಿ. ಏನು ಡಬಲ್ ಕ್ರೋಶೆ ಹಾಕಿದ್ವಲ್ವ ಅಲ್ಲಿಗೆ ಇನ್ನೊಂದು ಸಲ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಈ ಥರ ಲಾಕ್ ಆದಮೇಲೆ ನಾನು ಆ 5 ಚೈನ್ ಗ್ಯಾಪಲ್ಲಿ ಹಾಫ್ ಡಬಲ್ ಕ್ರೋಶೆಸ್ ಹಾಕ್ತಾ ಇದ್ದೀನಿ. ನೋಡಿ, ಹಾಫ್ ಡಬಲ್ ಕ್ರೋಶೆ ಅಂದರೆ ಡಬಲ್ ಕ್ರೋಶೆ ಥರನೇ, ಬಟ್ ಒಂದೇ ಸಲಕ್ಕೇ ಎಲ್ಲ ಲೂಪ್ಗಳನ್ನು ತೆಗೆಯೋದು. ನೋಡಿ, ತುಂಬ ಈಸಿಯಾಗಿದೆ ಇದು. ಅದು 5 ಚೈನ್ ಗ್ಯಾಪ್ ಏನಿರುತ್ತಲ್ಲ ಅದು ಕಂಪ್ಲೀಟ್ ಆಗೋವರೆಗೂ ಎಷ್ಟಾಗುತ್ತೋ ಅಷ್ಟು ಹಾಫ್ ಡಬಲ್ ಕ್ರೋಶೆಸ್ ಹಾಕಬೇಕು. ಇಲ್ಲಿ ಒಂಥರ ಸಣ್ಣದಾಗಿರೋ ಆರ್ಚ್ ಫಾರ್ಮ್ ಆಗುತ್ತೆ. ನೋಡಿ, ಈ ಥರ ನೀವು ಡಬಲ್ ಕ್ರೋಶೆನ ಹಾಕೋಬಹುದು, ಅದು ಬೇರೆ ಡಿಸೈನ್ ಬರುತ್ತೆ. ಬಟ್ ಈ ಡಿಸೈನ್ಗೆ ನೀವು ಹಾಫ್ ಡಬಲ್ ಕ್ರೋಶೆ ಹಾಕಿದರೆ ಸಾಕು. ನೋಡಿ, ಇದೇ ಥರ ಫುಲ್ ಅದು 5 ಚೈನ್ಸ್ ಗ್ಯಾಪ್ ಏನಿರುತ್ತಲ್ಲ ಅದೆಲ್ಲ ಕಂಪ್ಲೀಟ್ ಆಗೋವರೆಗೂ ಇದೇ ಥರ ಹಾಕ್ತಾ ಇದ್ದೀನಿ. ನಾನೊಂದು 8 ಹಾಕಿದ್ದೀನಿ ಇಲ್ಲಿ. ಬಟ್ ನೀವು 5 ಚೈನ್ಸ್ನ ಸ್ವಲ್ಪ ಲೂಸಾಗಿ ಹಾಕಿದರೆ ನೀವು 10 ಕೂಡ ಹಾಕ್ಬೋದು. ನೋಡಿ, ಈ ಥರ ಆರ್ಚ್ ಥರ ಫಾರ್ಮ್ ಆದಮೇಲೆ ನೆಕ್ಸ್ಟು ನಾಲ್ಕು ಡಬಲ್ ಕ್ರೋಶೆನ ಹಾಕಿರ್ತೀರಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಒಂದು 2 ಸಲ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ.
ಲಾಕ್ ಆದಮೇಲೆ ನಾನು ಇಲ್ಲಿ ಈ ಡಿಸೈನಲ್ಲಿ ಕುಚ್ಚು ಬರಲ್ಲ, ಸೊ ನಾನು ಅದಕ್ಕೋಸ್ಕರ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಇದೇ ಡಿಸೈನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬರೀ ಇದೇ ಥರ ಆರ್ಚಸ್ ಬರ್ತಾ ಹೋಗುತ್ತೆ. ನೋಡಿ, ಡಿಸೈನ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ತುಂಬ ಸಿಂಪಲಾಗಿ ಬೇಗನೆ ಹಾಕ್ಬೋದು. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.